ನ್ಯೂಸ್ ವಾಹಿನಿಗೆ ಸ್ವಾಗತ ಕರ್ನಾಟಕ ರಾಜ್ಯದ ಏಲಕ್ಕಿ ನಾಡು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರಕಾಶ್ ಕೋಡಿವಾಡ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಮುಕ್ತವಾಗಿ ಸಂವಾದ ಮಾಡಿ ಕಾಂಗ್ರೆಸ್ ಪಕ್ಷದ ಶಾಸಕರ ಅಸಮಾಧಾನ ರಾಜೀನಾಮೆ ಸಿಎಂ ಬದಲಾವಣೆ ಹಾಗೂ ಸತೀಶ್ ಜಾರಕಿಹೊಳಿ ಸಿಎಂ ಆಗುವುದು ಹಾಗೂ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದಿದ್ದಾರೆ ಇನ್ ಇವತ್ತು ನಮ್ಮ ಪತ್ರಿಕಾ ಸಮೂಹಕ್ಕೆ ರಾಣೆಬನ್ನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಪ್ರಕಾಶ್ ಕೋಳಿಗಾಡ ಸಿಕ್ಕಿದ್ದಾರೆ ವಿಶೇಷವಾಗಿ ಈಗ ಮಳೆಗಾಲ ಬೇರೆ ಹಲವಾರು ವಿಷಯಗಳ ಬಗ್ಗೆ ಪ್ರಶ್ನೆಗಳು ಕೇಳಿ ಉತ್ತರ ಪಡೆಯ ನಮಸ್ತೆ ವಿಶೇಷವಾಗಿ ಮಳೆಗಾಲ ಬೇರೆ ಸಾಕಷ್ಟು ಒಂದ್ ರೀತಿ ಅತಿವೃಷ್ಟಿ ಇದಾಗಿದೆ ಯಾವ ರೀತಿ ಸರ್ ಮಳೆಗಾಲದಲ್ಲಿ ಯಾವ ರೀತಿ ನೀವೇನು ಪೂರ್ವ ಅತಿವೃಷ್ಟಿ ನಮ್ಮ ತಾಲೂಕಿನಲ್ಲಿ ಏನಾದ್ರೂ ಅದನ್ನು ಕಾಣಲಿಲ್ಲ ಒಳ್ಳೆ ಮಳೆ ಆಗತ್ತಿ ರೈತರು ಖುಷಿ ಆಗದಾರ ಬಿತ್ತನೆ ನಡೆದತಿ ಒಂದೇ ಒಂದು ಏನಂತಂದ್ರೆ ಕಳಪೆ ಬೀಜದ ಒಂದು ಸ್ವಲ್ಪ ನಮ್ಮ ತಾಲೂಕಿನಲ್ಲಿ ನಮಗೆ ಮುಜುಗರ ತಂದಿರತಕ್ಕಂಥದ್ದು ಒಂದು ಅದು ಬಿಟ್ಟರೆ ರೈತರೆಲ್ಲ ಖುಷಿ ಆಗದಾರ ನಮ್ಗೆ ಅತಿವೃಷ್ಟಿ ಆಗಿಲ್ಲ ಒಳ್ಳೆ ಮಳೆ ಆಗತ್ತಿ ರೈತರೆಲ್ಲ ಬಿತ್ತನೆ ಕಾರ್ಯಕ್ರಮದಲ್ಲಿ ಇದಾರೆ ಸರ್ ಈಗ ವಿಶೇಷವಾಗಿ ನಿನ್ನೆ ತಾನೇ ಸುರ್ಜೇವಾಲ ನಿನ್ನೆ ಮೊನ್ನೆ ಸುರ್ಜೆವಾಲಾ ಮೀಟಿಂಗ್ ಆಗಿದೆ ವಿಶೇಷವಾಗಿ ಸಾಕಷ್ಟು ಶಾಸಕರ ಒಂದ್ ರೀತಿ ಮಾಡಿದೆ ನಮ್ಮ ತ ತಮ್ಮದೇನಾರು ಏನಾರು ಅಹವಾಲುಗಳು ಸಮಸ್ಯೆಗಳು ಇದಾವೆ ಸರ್ ೀ ನೀವು ಸಿದ್ದರಾಮಯ್ಯ ಅವ್ರನ್ನ ಮತ್ತು ಡಿ ಕೆ ಶಿಖರ್ ನೋಡಿದಿರಿ ಇಬ್ಬರು ಕೈ ಕೈ ಹಿಡ್ಕೊಂಡು ಒಳ್ಳೆ ಆಡಳಿತವನ್ನು ಕೊಡ್ತಾ ಇದಾರೆ ಐದು ಗ್ಯಾರಂಟಿಗಳನ್ನು ಕೊಟ್ಟದಾರ ಅವರು ಸರಿ ಅದಾರ ಅವ್ರು ಹಿಂಬಾಲಕರು ಕೆಲವರು ಏನೋ ಮಾತಾಡಿದರು ಅನ್ನೋ ಒಂದು ವಿಚಾರಕ್ಕೆ ಇದು ಗೊಂದಲ ಸೃಷ್ಟಿಯಾಗಿದೆ ಹೊರತಾಗಿ ಅವ್ರಿಬ್ರು ಚೆನ್ನಾಗಿದ್ದಾರೆ ಒಳ್ಳೆ ಆಡಳಿತ ಕೂಡ ಆಗತ್ತಾರೆ ನಮ್ ಸರ್ಕಾರ ಐದು ವರ್ಷ ಇರ್ತೈತಿ ಯಾವುದೇ ತೊಂದರೆ ಕೂಡ ಆಗ್ಲಿಕ್ಕಿಲ್ಲ ಅಂತ ನಮ್ಗೆ ಅಲ್ಲ ಈಗ ಅಧಿಕಾರ ಹಂಚಿಕೆ ಆಗಿದೆ ಅಂತೆ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಆಗಬೇಕು ಸಿಎಂ ಮತ್ತೆ ಒಂದ್ ಕಡೆ ಸಿದ್ದರಾಮಯ್ಯ ಅವರೇ ಐದು ವರ್ಷ ಮುಂದುವರಬೇಕು ಅಂತ ಹೇಳಿಬಿಟ್ಟು ಸಾಕಷ್ಟು ಜಟಾಪಟಿ ನಡೆದಿದೆ ಯಾರು ಹೇಳಿದ್ರು ನಿಮ್ಗೆ ಯಾವ ಅಲ್ಲ ಯಾವ್ದಾರ ಬಲ್ಲ ಮೂಲಗಳಿಂದ ಹೇಳಿದ್ದಾದ್ರೆ ಹೇಳ್ಬೇಕು ನೀವು ಯಾರೋ ಒಬ್ರು ಯಾರೋ ಮಾತಾಡಿದ್ದಲ್ಲ ಯಾವುದೇ ಹೈಕಮಾಂಡ್ ಯಾರಿಗೂ ಏನು ಹೇಳಿಲ್ಲ ಚೇಂಜ್ ಮಾಡ್ತೀವಿ ಅಂತ ಹೇಳಿಲ್ಲ ಮಾಡೋದಿಲ್ಲ ಅಂತಾನೂ ಹೇಳಿಲ್ಲ ಹಂಗಿದ್ದಾಗ ನಾವು ನೀವು ಪ್ರಶ್ನೆ ಕೇಳಿದ್ರೆ ನಾನು ಉತ್ತರ ಕೊಡಲಿ ಅದರಿಂದ ಯಾವುದೇ ಗೊಂದಲ ಕಾಂಗ್ರೆಸ್ನಲ್ಲಿ ಇಲ್ಲಿವರೆಗೂ ಇಲ್ಲ ಉತ್ತರ ಕರ್ನಾಟಕದ ನಿಮ್ಮ ಸಹೋದ್ಯೋಗಿಗಳು ವಿಶೇಷವಾಗಿ ರಾಜು ಕಾಗೆ ಅವರು ಹೇಳಿದಾರೆ ಸಚಿವರುಗಳು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ ಈ ರೀತಿ ಆದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಕ್ಕಂಥ ಮಾತುಗಳನ್ನು ಹಾಡಿದರು ಇಲ್ಲ ಇಲ್ಲ ರಾಜೀನಾಮೆ ಕೊಡಬಾರದು ಯಾರೇ ಆಡಿ ಶಾಸಕರನ್ನ ನಮ್ಮ ಜನಗಳು ಐದು ವರ್ಷ ಆರಿಸಿರೋದ್ರಿಂದ ರಾಜೀನಾಮೆ ಕೊ ಕೊಡಬಾರ್ದು ಅವರು ಕೊಡಬಾರ್ದು ನಾನು ಕೊಡಬಾರ್ದು ಯಾರೂ ಕೊಡಬಾರ್ದು ರಾಜಕಾರಣದಲ್ಲಿ ಒಂದು ಸಲ ಹೆಚ್ಚು ಕಮ್ಮಿ ನಮ್ಮ ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸ ಆಗದೆ ಇದ್ದರೆ ಅದಕ್ಕೆ ಪಕ್ಷದ ವೇದಿಕೆ ಐತಿ ಸಿ ಎಲ್ ಪಿ ಮೀಟಿಂಗ್ಗಳು ಅಂತ ಐತಿ ಅಲ್ಲಿ ಕುತ್ಕೊಂಡು ಯಾರೋ ಮಂತ್ರಿಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಸ್ಪಂದನೆ ಮಾಡಿಲ್ಲ ಶಾಸಕರಿಗೆ ಅಂದರೆ ಆ ವೇದಿಕೆಯನ್ನು ಉಪಯೋಗಿಸ್ಬೇಕು ಹೊರತಾಗಿ ನಿಮ್ಮ ಹತ್ರ ಬರಬಾರ್ದು ಸರಿ ಹಾ ಇನ್ನೊಂದು ತಮ್ಮ ಅಭಿಮಾನಿಗಳು ಒಂದು ಒತ್ತಾಸ ಇದೆ ಸರ್ ವಿಶೇಷವಾಗಿ ಹಾವೇರಿಯಲ್ಲಿ ಒಂದ್ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವ ಹೊರಗಿನವ್ರು ಇದ್ದಾರೆ ಒಂದ್ ಕಡೆ ಸಾಕಷ್ಟು ಇಲ್ಲಿ ಲೋಕಲ್ ಅರ್ ಹೋಗ್ಬೇಕು ಸ್ಥಳೀಯ ಸಚಿವರು ಅಂತ ಒಂದ್ ಕಡೆ ಇದೆ ವಿಶೇಷವಾಗಿ ಪ್ರಕಾಶ್ ಕೋಳಿ ಅವರವರು ಏನಾರು ಸಂಪುಟ ಪುನಾರಚನೆ ಆದ್ರೆ ವಿಸ್ತರಣೆ ಆದ್ರೆ ಪುನಾರಚನೆ ಆದ್ರೆ ತಾವೇನಾರು ಸಚಿವರು ಆಗ್ಬೋದು ತಾವೇನಾರು ಟವಲ್ ಆಸೆ ನಮ್ಮ ಕಾಂಗ್ರೆಸ್ ನಲ್ಲಿ ಮೊದಲನೇ ಬಾರಿ ಗೆದ್ದಂತವರಿಗೆ ಸಚಿವರು ಮಾಡತಕ್ಕಂತ ಪ್ರವೃತ್ತಿ ನಮ್ಮ ಕಾಂಗ್ರೆಸ್ ನಲ್ಲಿ ಇಲ್ಲ ಅದರಿಂದ ಆ ಅವಕಾಶ ಬಂದಾಗ ನಾನು ನೋಡ್ತೀನಿ ನಾನು ಆಕಾಂಕ್ಷಿ ಅಲ್ಲ ಸಾಕಷ್ಟು ಸೀನಿಯರ್ಸ್ ಇದ್ದಾರೆ ನಾಲ್ಕು ಸರಿ ಐದು ಸರಿ ಶಾಸಕರಾದಂಥವ್ರು ಇದ್ದಾರೆ ಅವ್ರಲ್ಲಿ ಒಬ್ಬರು ಮಾಡಬೇಕು ನನ್ನ ಒತ್ತಾಯ ಏನಂದ್ರೆ ನಮ್ಮ ಹಾವೇರಿ ಜಿಲ್ಲೆಗೆ ಇಲ್ಲಿಯವರೆ ಸ್ಥಳೀಯ ಸಚಿವರೇ ಆಗ್ಬೇಕು ಅನ್ನೋದು ನನ್ನ ಒತ್ತಾಯ ಅಂತ ಐತಿ ಆದ್ರೆ ನಾನು ಆಕಾಂಕ್ಷಿ ಅಲ್ಲ ಈಗ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಎಂ ಪಿ ಆಗಿದ್ದಾರೆ ಸರ್ ವಿಶೇಷವಾಗಿ ಯಾವ ರೀತಿ ಏನು ಅನುದಾನಗಳು ಏನಾದ್ರು ಸೆಂಟ್ರಲ್ ಗೌರ್ಮೆಂಟ್ ಇಂದ ಅವರು ಎಂ ಪಿ ಇನ್ನೂ ಒಂದು ವರ್ಷ ಆಗಿಲ್ಲ ಅಂತ ಕಾಣುತ್ತೆ ಒಂದು ವರ್ಷ ಆಯ್ತು ಸರ್ ಆಯ್ತಲ್ಲ ಒಂದು ನನ್ನ ಅಭಿಪ್ರಾಯ ಏನಂತಂದ್ರೆ ಬಿ ಜೆ ಪಿ ಕಾಂಗ್ರೆಸ್ ಚುನಾವಣೆ ಬಂದಾಗ ಮಾತ್ರ ಇರಬೇಕು ಈಗ ಅವ್ರ ಎಂ ಪಿ ನಾನು ಶಾಸಕ ರಾಣೆಬೆನ್ನೂರಿಗೆ ಏನಾರು ಒಳ್ಳೆ ಕೆಲಸ ಮಾಡ್ತಾರ ಬೊಮ್ಮಾಯಿ ಅವರು ಅಂದ್ರೆ ಅವ್ರ ಹತ್ರ ನಾನು ಹೋಗ್ತಾ ಇರ್ತೀನಿ ಅದರಿಂದ ಗೆಲ್ಲೋರ್ಗು ಮಾತ್ರ ಪಕ್ಷ ಇರಬೇಕು ಗೆದ್ದ ಮೇಲೆ ಎಲ್ಲರೂ ಕೂಡಿ ನಮ್ಮ ಹಾವೇರಿ ಜಿಲ್ಲೆಯನ್ನು ಅಭಿವೃದ್ಧಿ ಕೆ ಪಡೋ ಮಾಡೋ ಕಡೆಗೆ ನಾವು ಹೋಗಬೇಕು ಅಂತ ಹೇಳಿ ನಾವು ಹತ್ರ ಏನೋ ನಮ್ಮ ರಾಣೆ ಕೆಲಸ ಆಗೋದಿತ್ತು ಅವ್ರತ್ರ ಹೋಗಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ ಸೊ ರಾಜಕಾರಣ ಇಲ್ಲಿ ಚುನಾವಣೆ ಬಂದಾಗ ಮಾತ್ರ ನನಗೆ ಬೊಮ್ಮಾಯಿ ಅವ್ರಿಗೆ ವಿರೋಧಿ ಚುನಾವಣೆ ಮುಗಿದ ಮೇಲೆ ಅವರು ಎಂ ನಾನು ಎಮ್ ಎಲ್ ಎ ಕೇಂದ್ರ ಸರ್ಕಾರದಿಂದ ಏನು ಅನುದಾನ ಬರಂಗಿದ್ರೆ ನಾನು ನಮ್ಮ ರಾಣೆ ಮನರ ಅಂತ ಕೂಡ ನಾನು ಕೂಡ ಅವ್ರಿಗೆ ಮನವಿಯನ್ನು ಮಾಡ್ತೀನಿ ಈಗ ಒಂದ್ ಕಡೆ ಉತ್ತರ ಕರ್ನಾಟಕದವರು ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಸಿ ಆಗಬೇಕು ಅಂತ ಇದಾಗಿದೆ ಯಾವ ರೀತಿ ಸರ್ ಸತೀಶ್ ಜಾರಕಿಹೊಳಿ ಅವರು ನನ್ನ ದುರೀಣರು ನಾನು ಅವ್ರ ಅಣ್ಣನ ತರ ನೋಡ್ತೀನಿ ಅವ್ರ ಮುಖ್ಯಮಂತ್ರಿ ಆಗ ನನಗೆ ಖುಷಿ ಆಗ್ಬಾರ್ದು ಅಂತ ಅಲ್ಲ ನೂರ ಇಪ್ಪತ್ನಾಲ್ಕು ಜನದಲ್ಲಿ ನೂರ ಮೂವತ್ತೆಂಟು ಜನ ಕಾಂಗ್ರೆಸ್ ಶಾಸಕರ ಯಾರಾದರೂ ಮುಖ್ಯಮಂತ್ರಿ ಆಗರು ಮಂತ್ರಿಗಳಾಗ ಸತೀಶ್ ಜಾರಕಿಹೊಳಿ ಅವ್ರನ್ನ ಯಾಕೆ ಆಗಿ ಅವ್ರು ಆಗಬೇಕು ಅಂತ ಕೇಳ್ತೀರಿ ಅವ್ರು ಯಾರಿದ್ದಾರೆ ಅವರು ಮುಖ್ಯಮಂತ್ರಿ ಹಿಂದಿಲ್ಲ ನಾಳೆ ಈ ಸರ್ಕಾರ ಇಲ್ಲದೆ ಮುಂದಿನ ಸರ್ಕಾರ ಹಾಗೆ ಆಗ್ತಾರೆ ಅವರು ಮುಖ್ಯಮಂತ್ರಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ನಮ್ಮ ಸರ್ಕಾರ ಬಂದೇ ಬರುತ್ತೆ ಆವಾಗ ಅವ್ರಿಗೆ ಅವಕಾಶ ಸಿಗ್ಬೋದು ಅದನ್ನ ಈಗ ಬದಲಾವಣೆ ಮಾಡಿ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಅವಶ್ಯಕತೆ ನನಗೇನು ಕಾಣ್ತಾ ಇಲ್ಲ ಈಗ ಕೊನೆ ಪ್ರಶ್ನೆ ವಿಶೇಷವಾಗಿ ಎರಡು ವರ್ಷ ಪೂರೈಸಿದ್ರೆ ತೃಪ್ತಿಕರ ಇದೆ ವಿಶೇಷ ತೃಪ್ತಿಕರ ಆಗಿದ್ಯಾ ಯಾಕಪ್ಪ ಅಂದ್ರೆ ತಾವು ಅಧಿವೇಶನದಲ್ಲಿ ಒಂದು ಮಾತಾಡಿದ್ರೆ ನಮ್ ಸರಿಯಾಗಿಲ್ಲ ಅಂದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕು ಅಂತ ಹೇಳ್ಬಿಟ್ಟು ಧ್ವನಿ ಎತ್ತಿದ್ರಿ ತಾವು ಅಧಿವೇಶನದಲ್ಲಿ ಎರಡು ವರ್ಷ ಆಗಿ ತೃಪ್ತಿಕರ ಇದೆಯಾ ನಮ್ಗೆ ಇಲ್ಲಿಲ್ಲ ನಮ್ಮ ಸರ್ಕಾರ ಪಂಚ್ ಗ್ಯಾರಂಟಿಗೆ ಐವತ್ತು ಸಾವಿರ ಕೋಟಿಯನ್ನು ಕೊಟ್ಟರೂ ಕೂಡ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ಮಾಡ್ತಾ ಇದ್ದಾರೆ ಒಂದು ನೇರವಾಗಿ ಹೇಳಬೇಕು ಅಂತಂದ್ರೆ ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರದಲ್ಲಿ ಕೊನೆಯ ಬಜೆಟ್ನಲ್ಲಿ ಮೂರು ಲಕ್ಷ ಹನ್ನೊಂದು ಸಾವಿರ ಕೋಟಿ ಬಜೆಟ್ ಅನ್ನು ಮಂಡನೆ ಮಾಡಿದರು ಈಗ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ನಾಲ್ಕು ಲಕ್ಷ ಹನ್ನೊಂದು ಸಾವಿರ ಕೋಟಿ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ ಅಂದರೆ ಒಂದು ಲಕ್ಷ ಕೋಟಿ ಹೆಚ್ಚು ಬಜೆಟ್ ಅನ್ನು ಮಂಡನೆ ಮಾಡಿದಾಗ ಐವತ್ತು ಸಾವಿರ ಕೋಟಿ ನೀವು ಗ್ಯಾರಂಟಿ ತೆಗೆದಿಟ್ಟರು ಕೂಡ ಇನ್ನು ಮೂರುವರೆ ಲಕ್ಷ ಕೋಟಿ ಅಭಿವೃದ್ಧಿಗೆ ಐತಿ ನಮ್ಮ ಹಿಂದಿನ ಸರ್ಕಾರಕ್ಕಿಂತ ನಲವತ್ತು ಸಾವಿರ ಕೋಟಿ ಅಂದರೆ ಮೂರು ಲಕ್ಷ ಹನ್ನೊಂದು ಸಾವಿರ ಕೋಟಿ ಒಂದು ಗ್ಯಾರಂಟಿ ಬಿಟ್ಟ ಮೇಲೆ ಮೂರುವರೆ ಲಕ್ಷ ಕೋಟಿ ಇರೋದ್ರಿಂದ ಅಭಿವೃದ್ಧಿಗೆ ಸಾಕಷ್ಟು ಹಣ ನಮ್ಮ ಇರೋದ್ರಿಂದ ನಮ್ಮ ರಣೆಬಂಡ್ರಲ್ಲೇ ಮೂವತ್ತು ಕಿಲೋಮೀಟರ್ ಗ್ರಾಮೀಣ ಭಾಗದ ರೋಡ್ಗಳಾಗಿದ್ದಾವೆ ನಗರದಲ್ಲಿ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ನಾವು ರೋಡ್ಗಳನ್ನ ಮಾಡಿದ್ದೀವಿ ಹಿಂಗಾಗಿ ಅಭಿವೃದ್ಧಿ ನಿರಂತರ ಅದು ಇವತ್ತು ಮುಂಜಾಗಲಿ ಇವತ್ತು ರೋಡ್ ಮಾಡ್ತೀವಿ ಅಂದ್ರೆ ನಾಳೆ ಮಳೆ ಬಂದರೆ ಮತ್ತೆ ಕೇಳ್ತೇವೆ ಮತ್ತೆ ಮಾಡಲೇಬೇಕಲ್ಲ ಹಿಂಗಾಗಿ ಅಭಿವೃದ್ಧಿ ನಿರಂತರವಾಗಿರುತ್ತೆ ಈ ಸರ್ಕಾರ ಡಿ ಕೆ ಶಿವಕುಮಾರ್ ಮತ್ತು ಅಧ್ಯಕ್ಷತೆಯಲ್ಲಿ ಪಕ್ಷದ ಅಧ್ಯಕ್ಷತೆಯಲ್ಲಿ ಹಾಗೂ ಸಿದ್ದರಾಮಯ್ಯ ಅವರ ಸರ್ಕಾರದ ನೇತೃತ್ವದಲ್ಲಿ ಬಹಳ ಚೆನ್ನಾಗಿ ನಮ್ಮ ಸರ್ಕಾರ ನಡೆದಿದೆ ಬಹಳ ನೆಮ್ಮದಿ ನನಗಿದೆ ಅಂತಕ್ಕಂಥ ಮಾತ್ರ ನಾನಂತೂ ಫುಲ್ ತೃಪ್ತಿ ಇದೆ ಎರಡು ವರ್ಷ ತೃಪ್ತಿ ಇದೆ ನನ್ನ ಕ್ಷೇತ್ರಕ್ಕೆ ಸಾಕಷ್ಟು ಅಭಿವೃದ್ಧಿಯನ್ನು ಕೂಡ ನಾನು ಮಾಡಿದ್ದೀನಿ ಅದನ್ನು ನಾನು ಹೇಳಬೇಕು ಅಂತಂದ್ರೆ ಒಂದು ಶಿಕ್ಷಣದ ಕ್ರಾಂತಿಯನ್ನೇ ನಮ್ಮ ತಾಲೂಕಿನಲ್ಲಿ ಇಡೀ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಲ್ಲೂ ನಡೆದಿರಲಿಕ್ಕಿಲ್ಲ ಅಷ್ಟು ಒಂದು ಶಿಕ್ಷಣ ಕ್ರಾಂತಿ ನಮ್ಮ ಇಲ್ಲಿ ಎಲ್ಲ ಹಿರಿಯರ ಮುಖೇನ ಭಾಳ ಒಂದು ಕ್ರಾಂತಿನೇ ನಮ್ಮೂರಲ್ಲಿ ನಡೆದೈತಿ ಎಲ್ಲ ಶಾಲೆಗಳನ್ನು ಕೂಡ ಸ್ಮಾರ್ಟ್ ಕ್ಲಾಸ್ ಅಳವಡಣೆ ಮಾಡಿದೀವಿ ಎಲ್ಲ ಗ್ರಾಮದಲ್ಲೂ ಕೂಡ ನಾವು ಡಿಜಿಟಲ್ ಲೈಬ್ರರಿಯನ್ನು ಮಾಡಿದೀವಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ನಮ್ಮ ಯುವಕರನ್ನು ಸ ಯುವತಿಯರನ್ನು ಸನ್ನದ್ಧರಾಗಿ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ನನ್ನ ಕ್ಷೇತ್ರದಲ್ಲಿ ನಡೆದಿದೆ ಜೊತೆಗೆ ಅಭಿವೃದ್ಧಿ ಜೊತೆಗೆ ರೋಡಾಗಲಿ ನೀರಾಗಲಿ ಇದೆಲ್ಲ ನಿರಂತರ ನಡೀತಕ್ಕಂಥ ಅದ್ರ ಜೊತೆಗೆ ಶಿಕ್ಷಣ ಕ್ರಾಂತಿ ನಡೀತಕ್ಕಂಥದ್ದು ಭಾಳ ತೃಪ್ತದಾಯಕವಾಗಿ ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ ಅಂತಕ್ಕಂಥ ಮಾತನ ಹೇಳ್ತಾರೆ ಅವ್ರ ಕ್ಷೇತ್ರದ ಜನತೆಗೆ ಒಬ್ಬ ಶಾಸಕನಾಗಿ ನಿಮ್ಮ ಮಾತೇನು ಆಶಾ ಇನ್ನು ಮೂರು ವರ್ಷ ಇದೆ ಅವ್ರಿಗೇನು ಭರವಸೆ ಆಶಾ ತುಂಬಲಿಕ್ಕೆ ಇಷ್ಟಪಡ್ತೀರಾ ಶಾಸಕ ಯಾವುದೇ ಜನಪ್ರತಿನಿಧಿ ಆದರೆ ಆದ್ರೆ ಅವನು ಶಾಸಕ ಅಂತಂದ್ರೆ ನಿಮ್ಮ ಸೇವಕ ನೀವು ನಿಮ್ಮ ಗ್ರಾಮದ ಏನೇ ಕುಂದು ಕೊರತಾ ಇದ್ರು ಯಾವುದೇ ಹಂಗಿಲ್ಲದೆ ಅವರ ಮುಂಗೈ ಹಿಡಿದು ಕೆಲಸ ಮಾಡಿಸ್ಕೊಳ್ತಕ್ಕಂಥದ್ದಕ್ಕೆ ಪ್ರಜಾಪ್ರಭುತ್ವ ಅನ್ನೋದು ಆದ್ರಿಂದ ನಾನು ಅದು ಪ್ರಜಾಪ್ರಭುತ್ವದಲ್ಲಿ ನಾನು ನಂಬಿಕೆ ಇಟ್ಟಂಥವನು ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಂಬಿಕೆ ಇಟ್ಟಂಥವನು ಯಾವುದೇ ಕೆಲಸ ಇದ್ರೂ ನೇರವಾಗಿ ಬನ್ನಿ ನನ್ನ ಶಕ್ತಿ ಮೀರಿ ನಿಮ್ಮ ಕೆಲಸಗಳನ್ನು ಮಾಡಿಕೊಡ್ತೀನಿ ಯಾವುದಕ್ಕೂ ನೀವು ನಾನು ಬುಧವಾರ ಮತ್ತು ಗುರುವಾರ ಎರಡು ದಿವಸ ನನ್ನ ಕಮಿಟಿ ಮೀಟಿಂಗ್ ಬಿಟ್ಟರೆ ಇನ್ನೂ ನಾನು ಐದು ದಿವ್ಸ ರಣೆಮೆಡ್ರಲ್ಲೇ ಇರ್ತೀನಿ ನಿಮ್ಮ ಗ್ರಾಮಕ್ಕೂ ಬರ್ತೀನಿ ಬಂದು ನೇರವಾಗಿ ನನ್ನ ಸಂಪರ್ಕ ಬಿಟ್ಕೊಳ್ಳಿ ಯಾವ ಮಧ್ಯವರ್ತಿನ ಕರ್ಕೊಂಡು ಬರಬೇಡ್ರಿ ಅಂತ ನನ್ನ ಜನತೆಗೆ ನಾನು ಹೇಳಿ ಗೊತ್ತಾಯ್ತಲ್ಲ ಮಾನ್ಯ ಜನಪ್ರಿಯ ಶಾಸಕರು ರಾಣಿಬೇನವರು ಪ್ರಕಾಶ್ ಸರ್ ಸರ್ ಅವರ ಅಭಿಪ್ರಾಯ ನಮಸ್ಕಾರ ಯು ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು